ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ಯಂತ್ರೋದ್ಧಾರಕ ಹನುಮಂತನ ಬಗ್ಗೆ ಕೇಳಿದ್ದೇವೆ ಹಾಗೂ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಆದರೆ ಯಂತ್ರೋದ್ಧಾರಕ ಹನುಮಂತ ಹೇಗೆ ಸ್ಥಾಪನೆ ಆದ ಹಾಗೂ ಯಂತ್ರೋದ್ಧಾರಕ ಹನುಮಂತನನ್ನು ಸ್ಥಾಪನೆ ಮಾಡಿದವರು ಯಾರು ಹಾಗೂ ಯಂತ್ರೋದ್ಧಾರಕ ಹನುಮಂತನ ಹಿನ್ನೆಲೆ ಏನು ಹಾಗೂ ಇತಿಹಾಸ ಏನು ಹಾಗೂ ಪೌರಾಣಿಕ ಘಟನೆ ಏನು ಅಂತ ಈ ಒಂದೇ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ವ್ಯಾಸರಾಜರಿಗೆ ಹನುಮಂತ ದೇವರು ದರ್ಶನವನ್ನು ನೀಡಿ ತಮ್ಮನ್ನು ಸ್ಥಾಪಿಸಬೇಕು ಅಂತ ಕೇಳ್ಕೊಳ್ತಾರೆ. ಅಷ್ಟಕ್ಕೂ ಯಾಕೆ ಕೇಳ್ಕೊಳ್ತಾರೆ ಹಾಗೂ ವ್ಯಾಸರಾಜರು ಯಂತ್ರೋದ್ಧಾರಕ ಹನುಮಂತನನ್ನು ಯಾಕೆ ಸ್ಥಾಪನೆ ಮಾಡ್ತಾರೆ ಅಂತ ನೋಡೋದಾದರೆ ನಾವು ತ್ರೇತಾಯುಗಕ್ಕೆ ಹೋಗಬೇಕಾಗುತ್ತೆ. ಹಾಗಾದರೆ ತಡ ಮಾಡೋದು ಬೇಡ. ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ನೀಡ್ತೇನೆ. ಪ್ರಸ್ತುತ ಈಗಿನ ವಿಜಯನಗರ ಜಿಲ್ಲೆಯ ಹಂಪಿ ಸ್ಥಳದಲ್ಲಿರುವಂತಹ ಯಂತ್ರೋದ್ಧಾರಕ ಹನುಮಂತ ದೇವಾಲಯದ ಬಗ್ಗೆ ಹಿನ್ನೆಲೆ ಏನು ಅಂತ ಅಂದರೆ, ಈ ಹಿಂದೆ ವಾಲಿ ಸುಗ್ರೀವರು ಕಿಷ್ಕಿಂದ ರಾಜ ಅಂದರೆ ಈಗಿನ ಹಂಪೆಯನ್ನು ಆಳ್ತಾ ಇದ್ರು. ಆಗ ರಾಮ ಸೀತೆಯನ್ನು ಹುಡುಕಿಕೊಂಡು ಬರ್ತಾ ಇರ್ತಾರೆ. ಬರೋ ಒಂದು ಸಮಯದಲ್ಲಿ ಹಂಪೆಯಲ್ಲಿರುವಂತಹ ಈಗಿನ ಹನುಮಂತನ ದೇವಾಲಯ ಅಂದರೆ ಯಂತ್ರೋದ್ಧಾರಕ ಹನುಮಂತನ ದೇವಾಲಯದ ಆ ಸ್ಥಳದಲ್ಲಿ ಕುಳಿತಿರ್ತಾರೆ. ಸೀತೆಯ ಹುಡುಕಾಟದಲ್ಲಿದ್ದು ದಣಿವನ್ನು ನೀಗಿಸೋಕೆ ಅಲ್ಲಿ ಕುಳಿತಿರ್ತಾರೆ. ರಾಮ ಹಾಗೂ ಲಕ್ಷ್ಮಣರನ್ನು ಕೂತಿದ್ದನ್ನು ಗಮನಿಸಿದ ಹಾಗೂ ತಿಳಿದುಕೊಂಡಿದ್ದ ಸುಗ್ರೀವ ಹನುಮಂತ ದೇವರನ್ನ ಅಲ್ಲಿ ಯಾರೋ ವಾಲಿಯನ್ನ ಸಂಹರಿಸೋದಕ್ಕೆ ಬಂದಿದ್ದಾರೆ, ಯಾರು ಬಂದಿದ್ದಾರೆ ನೋಡ್ಕೊಂಡು ಬಾ ಅಂತ ಕಳಿಸ್ತಾರೆ. ಸುಗ್ರೀವನ ಆಜ್ಞೆ ಮೇಲೆಗೆ ಹನುಮಂತ ದೇವರು ಯಾರು ಬಂದಿದ್ದಾರೆ ಅಂತ ನೋಡ್ಕೊಂಡು ಬಂದಾಗ ಆಗ ಶ್ರೀರಾಮರ ಭೇಟಿ ಆಗಿದ್ದು ಹನುಮಂತನಿಗೆ ಆ ಒಂದು ಸ್ಥಳದಲ್ಲಿ ಅಂದರೆ ಈಗಿನ ಹಂಪಿ ಸ್ಥಳದಲ್ಲಿ ಭೇಟಿಯಾಗಿದ್ದು, ಅಂದರೆ ಆಗಿನ ಕಾಲದ ಕಿಷ್ಕಿಂದ ಪ್ರದೇಶದಲ್ಲಿ. ಇದಾದ ನಂತರ ಹನುಮಂತನ ಭೇಟಿಯ ನಂತರ ರಾಮ, ಲಕ್ಷ್ಮಣ ಹಾಗೂ ಹನುಮಂತರು ಭೇಟಿಯಾಗ್ತಾರೆ. ಇದಾದ ನಂತರ ಅಂದರೆ ಸುಮಾರು ಆರುನೂರು ವರ್ಷಗಳ ಹಿಂದೆ ವ್ಯಾಸರಾಜರು ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಪಂಡಿತರಾಗಿ ಇರ್ತಾರೆ. ಇವರು ಕೂಡ ಈ ಒಂದು ಸ್ಥಳದಲ್ಲಿ ಜಪ ಹಾಗೂ ಧ್ಯಾನಕ್ಕೆ ಬರ್ತಾ ಇರ್ತಾರೆ ಹಾಗೂ ಧ್ಯಾನವನ್ನು ಈ ಒಂದು ಸ್ಥಳದಲ್ಲೇ ಮಾಡ್ತಾ ಇರ್ತಾರೆ. ಆಗ ಗೋಡೆ ಒಳಗಿಂದ ಕೋತಿ ರೂಪದಲ್ಲಿ ಹನುಮಂತ ಬಂದು ದರ್ಶನವನ್ನು ನೀಡೋದು, ತಮ್ಮ ಧ್ಯಾನ ಆದ ನಂತರ ಮತ್ತೆ ಮರು ಗೋಡೆ ಒಳಗೆ ಪ್ರತ್ಯಕ್ಷ ಆಗಿ ಕಣ್ಮರೆ ಆಗ್ತಾ ಇದ್ರು. ಒಂದು ರೀತಿ ಅದೃಶ್ಯರಾಗ್ತಾ ಇದ್ರು. ಹೀಗೆ ಹನ್ನೆರಡು ದಿನಗಳ ಕಾಲ ಹನ್ನೆರಡು ದಿನಗಳ ಕಾಲ ಹೀಗೆ ವ್ಯಾಸರಾಜರಿಗೆ ದರ್ಶನ ನೀಡಿ ನಂತರ ಅದೃಶ್ಯರಾಗ್ತಾ ಇದ್ರು. ಹೀಗಿರುವಾಗ ವ್ಯಾಸರಾಜರು ನಿದ್ರೆಯಲ್ಲಿ ಒಂದಿನ ಇರಬೇಕಾದ್ರೆ ಅವರಿಗೆ ಹನುಮಂತ ದೇವರ ಪ್ರತ್ಯಕ್ಷ ಕನಸಿನಲ್ಲಿ ಆಗುತ್ತೆ. ಈ ಹಿಂದೆ ನನ್ನ ಪ್ರಭು ಶ್ರೀರಾಮರು ನಾನು ಭೇಟಿಯಾದಂತಹ ಸ್ಥಳ ಇದು, ಪವಿತ್ರವಾದಂತಹ ಸ್ಥಳ. ಬಂದ ಭಕ್ತರಿಗೆ ಎಲ್ಲ ಪಾಪಕರ್ಮಗಳಿಂದ ಎಲ್ಲ ತೊಂದರೆಗಳಿಂದ ನಿವಾರಣೆ ಹೊಂದಬೇಕು, ನನ್ನನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು ನೀವು ಅಂತ ವ್ಯಾಸರಾಜರಿಗೆ ಹನುಮಂತ ದೇವರು ಆದೇಶವನ್ನು ಮಾಡ್ತಾರೆ. ವ್ಯಾಸರಾಜರು ಹನುಮಂತ ದೇವರ ಆಜ್ಞೆ ಮೇರೆಗೆ ಯಾವ ಸ್ಥಳದಲ್ಲಿ ಹನುಮಂತ ದೇವರು ಕೋತಿ ರೂಪದಲ್ಲಿ ಪ್ರತ್ಯಕ್ಷರಾಗ್ತಾ ಇದ್ರು ಆ ಒಂದು ಸ್ಥಳದಲ್ಲಿ ಅಂಗಾರವನ್ನು ತೆಗೆದುಕೊಂಡು ಯಂತ್ರವನ್ನು ತಮ್ಮ ಮಂತ್ರಗಳಿಂದ ತಮ್ಮ ಶ್ಲೋಕಗಳಿಂದ ತಯಾರಿಸೋಕೆ ಪ್ರಾರಂಭ ಮಾಡ್ತಾರೆ. ಮುಖ್ಯವಾಗಿ ವ್ಯಾಸರಾಜರು ಈ ಯಂತ್ರವನ್ನು ತಯಾರಿಸಬೇಕಾದ್ರೆ ತಮಗೆ ಈ ಹನ್ನೆರಡು ದಿನಗಳ ಕಾಲ ಕೋತಿ ರೂಪದಲ್ಲಿ ಕಂಡಂತಹ ಆ ಕೋತಿಗಳನ್ನೇ ಯಂತ್ರದ ಸುತ್ತ ಬಳಸಿಕೊಳ್ತಾರೆ. ಅಂದರೆ ಮಧ್ಯದಲ್ಲಿ ಹನುಮಂತ ದೇವರನ್ನ ದಿಗ್ಬಂಧನವನ್ನು ಮಾಡಿ ಸುತ್ತಲೂ ಕೋತಿಗಳು ಒಂದರ ಬಾಲ ಒಂದು ಹಿಡಿದುಕೊಂಡು ಕುಳಿತಿರುವಂತಹ ಭದ್ರವಾದಂತಹ ಯಂತ್ರದ ಹನುಮಂತನನ್ನು ತಯಾರು ಮಾಡ್ತಾರೆ. ಮಧ್ಯದಲ್ಲಿ ಷಟ್ಕೋನದ ಯಂತ್ರದ ಮಧ್ಯದಲ್ಲಿ ಪದ್ಮಾಸನವನ್ನು ಹಾಕಿಕೊಂಡು ಹನುಮಂತ ದೇವರು ಕುಳಿತಿರುವ ಯಂತ್ರೋದ್ಧಾರಕ ಹನುಮಂತನನ್ನು ಸ್ಥಾಪನೆ ಮಾಡ್ತಾರೆ. ಹಾಗೂ ವ್ಯಾಸರಾಜರು ಆಗಿನ ಕಾಲದ ವಿಜಯನಗರ ಸಾಮ್ರಾಜ್ಯದ ರಾಜನಾಗಿರದಂತಹ ಕೃಷ್ಣದೇವರಾಯರನ್ನು ಭೇಟಿಯಾಗೋದಕ್ಕೂ ಕೂಡ ಕೂಡ ಕಾರಣ ಇತ್ತು. ವ್ಯಾಸರಾಜರು ಆ ಕಾಲದಲ್ಲಿ ಯೋಗೀಶ್ವರ, ಮಹಾನ್ ಸನ್ಯಾಸಿ ಮತ್ತು ದ್ವೈತ ತತ್ವದ ಋಷಿಯಾಗಿ ಹೆಸರಾಗಿದ್ದರು. ಅವರು ತಿರುಪತಿ, ಹಂಪಿ ಇತರ ಸ್ಥಳಗಳಲ್ಲಿ ತಪಸ್ಸು, ಉಪದೇಶ ಹಾಗೂ ವೇದಾಂತಗಳ ಚರ್ಚೆಯಲ್ಲಿ ತೊಡಗ್ತಾ ಇದ್ರು. ಕೃಷ್ಣದೇವರಾಯರು ಚಿಕ್ಕ ವಯಸ್ಸಿನಲ್ಲಿ ರಾಜಸಿಂಹಾಸನಕ್ಕೆ ಏರಿದಾಗ ರಾಮ್ ಸಾಮ್ರಾಜ್ಯವನ್ನು ಬಲಪಡಿಸುವ ಹಾಗೂ ನಡೆಸುವ ಧರ್ಮಜ್ಞಾನ ಅವಶ್ಯಕತೆ ಇತ್ತು. ಆ ಒಂದು ಕಾರಣಕ್ಕಾಗಿ ರಾಜಧರ್ಮ ಮತ್ತು ಆಧ್ಯಾತ್ಮಿಕ ಶಕ್ತಿ ಕೂಡ ಅಷ್ಟೇ ಬೇಕಾಗಿತ್ತು. ಇದಕ್ಕಾಗಿ ತಮ್ಮ ಕಾಲದ ಶ್ರೇಷ್ಠ ಗುರುಗಳಾದ ವ್ಯಾಸರಾಜರ ಬಳಿಗೆ ಹೋಗಿ ಭೇಟಿ ಕೊಟ್ಟು ಅವರ ಆಶೀರ್ವಾದವನ್ನು ಪಡಿತಾರೆ. ತಾನು ರಾಜನಾಗಲು, ಯಶಸ್ಸಾಗಲು ಹಾಗೂ ಸಾಮ್ರಾಜ್ಯದ ಶಾಂತಿ, ಸ್ಥಿರತೆ ಎಲ್ಲವನ್ನ ನಾನು ಕಾಪಾಡಬೇಕು, ಈ ಎಲ್ಲ ಶಕ್ತಿಯನ್ನು ಅನುಗ್ರಹಿಸಿ ಅಂತ ಕೇಳಿಕೊಳ್ತಾರೆ. ಹಾಗೂ ಕೃಷ್ಣದೇವರಾಯರು ವ್ಯಾಸರಾಜರಿಗೆ ನೀವು ನನ್ನ ರಾಜಗುರುವಾಗಿ ಅಂತ ಕೂಡ ಕೇಳಿಕೊಂಡಾಗ ಈ ಒಂದು ಕಾಲದಲ್ಲಿಯೇ ವಿಜಯನಗರ ಸಾಮ್ರಾಜ್ಯದಲ್ಲಿ ವ್ಯಾಸರಾಜರು ಕೆಲವು ವರ್ಷಗಳ ಕಾಲ ಅಲ್ಲೇ ರಾಜಕೀಯ ಸಲಹೆ ಹಾಗೂ ಧರ್ಮಬದ್ಧ ಆಳ್ವಿಕೆಗಾಗಿ ಹಾಗೂ ರಾಜನ ಆಧ್ಯಾತ್ಮಿಕ ಮಾರ್ಗದರ್ಶನಕ್ಕಾಗಿ ಹಾಗೂ ರಾಜಕೀಯ ಶ್ರೇಯಸ್ಸು ಹಾಗೂ ಸಾಮ್ರಾಜ್ಯದ ಶ್ರೇಯಸ್ಸು ಈ ಎಲ್ಲ ಧರ್ಮದ ದಿಕ್ಕಿನಲ್ಲಿ ನಡಿಬೇಕು ಅಂತ ಉದ್ದೇಶದಿಂದ ವ್ಯಾಸರಾಜರು ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಪಂಡಿತರಾಗಿ ಇರ್ತಾರೆ. ಆ ಒಂದು ಕಾಲದಲ್ಲಿ ದೇವಾಲಯಗಳಾಗಿರ್ಬೋದು ಹಾಗೂ ಇನ್ನಿತರ ಸ್ಥಳಗಳು ಮೆರುಗು ಬಂದಿದ್ದು ಆ ಒಂದು ಕಾಲದಲ್ಲಿ. ಹಾಗೂ ಅತ್ಯಂತ ನ್ಯಾಯಪ್ರಧಾನ ಮತ್ತು ಬಲಿಷ್ಠವಾದಂತಹ ಸಾಮ್ರಾಜ್ಯವನ್ನು ನಾವು ವಿಜಯನಗರ ಸಾಮ್ರಾಜ್ಯದಲ್ಲಿ ಕಾಣ್ತೇವೆ ಹಾಗೂ ಇತಿಹಾಸದ ಪುಟಗಳಲ್ಲೂ ಕಾಣ್ತೇವೆ. ಹಾಗೂ ಯಂತ್ರೋದ್ಧಾರಕ ದೇವಾಲಯದ ವಿಶೇಷತೆ ಏನು ಅಂತ ನೋಡೋದಾದರೆ, ಈ ದೇವಸ್ಥಾನವು ಭಕ್ತರಿಗೆ ಶತ್ರುಬಾಧೆ ಹಾಗೂ ದುಷ್ಟದೋಷಗಳು ಮತ್ತು ಶನಿ ದೋಷಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಪಡೆದಿದೆ. ಇಲ್ಲಿಯ ಮೂರ್ತಿ ದಕ್ಷಿಣಾಭಿಮುಖವಾಗಿ ನೆಲೆಸಿದೆ. ಇದು ಸಾಮಾನ್ಯವಾಗಿ ಶತ್ರುಬಾಧೆ ನಿವಾರಣೆಗೆ ಬಹಳ ಶಕ್ತಿಶಾಲಿ ಅಂತ ಕೂಡ ಹೇಳ್ಬೋದು ಹಾಗೂ ರೂಪ ಕೂಡ ಅದೇ ಇದೆ. ಇನ್ನು ವರ್ಷ ಪೂರ್ತಿ ಹನುಮಂತನ ಜಯಂತಿ ಹಾಗೂ ಶನೀಶ್ವರ ಅಮಾವಾಸ್ಯೆ ಹಾಗೂ ವಿಶೇಷ ಹೋಮ ಪೂಜೆಗಳು ಇಲ್ಲಿ ನಡೆಯುತ್ತೆ. ಹಾಗೂ ದೇವಾಲಯದ ವಾತಾವರಣ ಪವಿತ್ರತೆ ಮತ್ತು ಶಕ್ತಿಯ ಕೇಂದ್ರವಾಗಿದೆ. ಈ ಒಂದು ದೇವಾಲಯದಲ್ಲಿ hanumanchalisa ಹಾಗೂ ಹನುಮಂತ ದೇವರ ಪಠಣೆಯನ್ನು ಮಾಡಿದಾಗ ಆಗುವ ಅನುಭವವೇ ಬೇರೆ ಅಂತ ಕೂಡ ಭಕ್ತಾದಿಗಳು ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಯಂತ್ರದ ಮೂಲಕ ಹನುಮಂತನ ಸೇವನೆ ಇಲ್ಲಿ ಭಕ್ತರಿಗೆ ಅನುಕೂಲವಾಗಿ ನೀಡುತ್ತೆ ಹಾಗೂ ಇದು ನಿರಂತರ ಪೂಜೆ, ಪ್ರಾರ್ಥನೆ ಹಾಗೂ ಧೈರ್ಯದಿಂದ ಪಡೆದುಕೊಳ್ಳುತ್ತೆ ಅಂತ ಕೂಡ ಹೇಳ್ಬೋದು. ಸ್ನೇಹಿತರೆ, ಒಟ್ಟಿನಲ್ಲಿ ಯಂತ್ರೋದ್ಧಾರಕ ಆಂಜನೇಯ ಯಾವ ರೀತಿ ಸ್ಥಾಪನೆ ಆಯಿತು ಹಾಗೂ ವ್ಯಾಸರಾಜರು ಆಂಜನೇಯನ ಆದೇಶದ ಮೇರೆಗೆ ಯಂತ್ರದಲ್ಲಿ ಹನುಮಂತ ದೇವರನ್ನ ಯಾವ ರೀತಿ ದಿಗ್ಬಂಧನವನ್ನು ಮಾಡಿ ಸ್ಥಾಪಿಸಿದ್ರು ಹಾಗೂ ಹನುಮಂತ ದೇವರು ಶ್ರೀರಾಮರ ಭೇಟಿ ಈ ಒಂದು ಪ್ರದೇಶದಲ್ಲಿ ಆದಂತಹ ಘಟನೆ ಹಾಗೂ ವಿಜಯನಗರ ಸಾಮ್ರಾಜ್ಯಕ್ಕೂ ಹಾಗೂ ಯಂತ್ರೋದ್ಧಾರಕ ಆಂಜನೇಯನಿಗೂ ಇರುವಂತಹ ಸಂಬಂಧವೇನು ಹಾಗೂ ಭಕ್ತಿ ಹಾಗೂ ಇಲ್ಲಿ ಶ್ರದ್ಧೆ ಹಾಗೂ ಮನೋಕಾಮನೆಗಳನ್ನು ಈಡೇರಿಸುವಂತಹ ಶಕ್ತಿ ಯಾವ ರೀತಿ ಹೊಂದಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.